ಆರು ಗಂಟೆಯಿಂದ ಹತ್ತು ಗಂಟೆ ಗಂಟೆ ತೆಗೆದಾಕ್ತಾರೆ. ಮಕ್ಕಳ ವಿದ್ಯಾಭ್ಯಾಸ ಇದೆ, ಕೊಡ್ತಾ ಇಲ್ಲ.
ಇಲ್ಲ, ಆರರಿಂದ ಹತ್ತು ಕೊಡ್ತಾ ಇದೀವಿ.
ಕೆಲವು ಹಳ್ಳಿಗಳಲ್ಲಿ ಕೊಡ್ತಾ ಇಲ್ಲ, ಗಡಿ ಬಾಗ್ಲ ಕೊಡ್ತಾ ಇಲ್ಲ.
ಅಲ್ಲಲ್ಲ, ಯಾವ ಊರಲ್ಲಿ ಯಾವ ಊರಲ್ಲಿ ಅಂದ್ರಣ್ಣ, ಈ ಸಿಂಗಲ್ ಪೇಜ್ ಮೋಟ್ರ್ ಹಾಕ್ತಾರೆ ನೋಡಿ, ಹಾಕಿದ್ರೆ ಟ್ರಿಪ್ ಆಗುತ್ತೆ.
ಅಲ್ಲ, ಒಂದು ನಾನು ಹೇಳೋದೇನೆಂದರೆ, ಒಂದು ಬೇಕಾದ್ರೆ ಒಂದು ವಿಶೇಷ ತಂಡ ರಚನೆ ಮಾಡಿ, ಓಕೆನಾ?
ಸ್ವಲ್ಪ ನಾವು ನಮ್ಮವ್ರಿಗೆ ಹೇಳಿದ್ದೀನಿ. ಹ್ಞೂ
ಯಾಕಂದ್ರೆ ಸಾಯಂಕಾಲ ಆರರಿಂದ ಹತ್ತು ಗಂಟೆನೇ ಮಕ್ಕಳು ಓದೋದು, ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳು.
ಅಲ್ಲ, ಅದು ಒಂದು ನಾಲ್ಕೈದು ನಮ್ದು ಎಂಬತ್ತು ಲೈನ್, ಎಂಬತ್ತು ಲೈನಲ್ಲೇ ಹತ್ತು ಲೈನಲ್ಲಿ ಆಗ್ತಾ ಇದ್ದಾರೆ, ಎಪ್ಪತ್ತು ಲೈನಲ್ಲಿ ಆಗ್ತಾ ಇಲ್ಲ.
ಅದೊಂದು ಅದೊಂದು ಎರಡನೇದು, ಈಗ ಏಳು ಅವರ್ ಕರೆಂಟ್ ಕೊಡ್ತಾ ಇದ್ದೀರಲ್ಲ, ಕೆಲವು ನಮ್ಮ ಇ ಎಫ್ನ ಸ್ವಲ್ಪ ಜಾಗ ಬಿಟ್ರಪ್ಪ, ಕರೆಂಟ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕರೆಂಟ್ ಕೊಡೋ ಕರೆಂಟನ್ನು ಗಂಟೆಗೆ ಹತ್ತು ಸರಿ ತೆಗಿತಾ ಇದ್ದಾರೆ. ಅಲ್ಲ, ಖಂಡಿತವಾಗ್ಲೂ
ನೈಂಟಿ
ಸರ್ ಸಿಂಗಲ್ ಫೇಸು ನಾನು ಮನೇನು ನಿಮ್ಗೆ ಹೇಳಿದ್ನಲ್ಲ, ಮಿಸೈಲ್ ಬೀಟಲ್ಲಿ ರೆಮನ್ ಟಿ ಸಿದು ಆ
ಎರಡು ಅವರ್ ಕೊಟ್ಟರೆ
ಅಲ್ಲ ಅದು ಹ್ಞೂ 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 ಅಲ್ಲ, ಅದು ಟೌನ್ ಬಿಡ್ರಿ,
ಪ್ರಭಾಕರ್ ಅವ್ರಿಗೂ ಫೋನ್ ಮಾಡಿದ್ವು, ಮತ್ತು ಅವರು ನೋಡ್ತೀವಿ ಅಂತ ಹೇಳಿದ್ರು.
ಎಲ್ಲ ಪ್ರಾಬ್ಲಮ್.
ಟೌನ್ ಅದು
ಅದೇ ಟೌನ್ ನಾನು ಹೇಳ್ತಾ ಇರೋದು.
ನಮ್ಮ ನಮ್ಮ ಪ್ರಾಬ್ಲಮ್ ಟೌನೇ ಸರ್. ಈಗ ನಮ್ದು ಇದೆ ಕಾಟ್ಪಳ್ಳಿದ್ದು, ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಹಾಕಿದ್ದೀವಿ ಗೋಡೆ, ಅದು ಹಂಗೆ ಸಿಂಗಲ್ ಫೇಸ್ ಬರುತ್ತೆ, ನಾಲ್ಕು ಸಿಂಗಲ್ ಫೇಸ್.
ಟೌನ್ ಟೌನ್ ಅದು. ಹ್ಞೂ ಅವಾಗ ಒಂದೊಂದು ಸಾರಿ ಆಗ್ತವೆ.
ಅಲ್ಲಲ್ಲ, ಅದು ಪ್ರಾಬ್ಲಮ್ ಇದೆ ಸರ್ ಅದು.
ಇಲ್ಲ, ಮೂರು ತಿಂಗಳಿಂದ ಇದು ಮಿಸೈಲ್ ಪೇಟೆಯಲ್ಲಿ ಮೂರು ತಿಂಗಳಿಂದ.
ಅದಕ್ಕೆ ನಾವು ಹೇಳೋದಂದರೆ, ಬೇಸಿಗೆಯಲ್ಲಿ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀವಿ ಬೆಳೆಗೆ. ನೀವು ಕೊಡೋ ಕರೆಂಟ್ ಎಷ್ಟು ಅವರ್ ಕೊಡ್ತೀನಿ ಅಂತ ಹೇಳ್ಬಿಟ್ರೆ ನಾವು ಅದಷ್ಟು ಬೆಳೆ ಇಕ್ಕೊಂತೀವಿ.
ನಾ ಏಳು ಅವರ್ ಇದು ಪರ್ಟಿಕ್ಯುಲರಾಗಿ ಅಲ್ಲ, ಈ ಏಳು ಅವರು
ಅಲ್ಲ, ಒಂದು ಅದು ಏನಾಗ್ತದೆ ಅಂದರೆ, ನೀವು ಕರೆಂಟ್ ಕೊಟ್ಟು ತೆಗಿತಾ ಇದ್ದರೆ ಒಂದೇ ಒಂದು ಪೀಸ್ ಹೋಗಿದೆ ಅಂದರೆ ಮೋಟ್ರ್ ಸುಟ್ಟೋಗ್ತದೆ. ಮೋಟ್ರ್ ಎತ್ತಿ ನಾವು ಇದು ಮಾಡ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ಬೇಕು ಇವಾಗ. ಅದಕ್ಕೋಸ್ಕರ ಗುಣಮಟ್ಟದ ಕರೆಂಟ್ ಕೊಡಿ. ಇಲ್ಲ ನಾವು ಇಷ್ಟು ಅವರ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ರೆ ಅಷ್ಟು ಅವರ್ ಅಷ್ಟು ಬೆಳೆ ನಾವು ಇಕ್ಕೊಂತೀವಿ.
ಇಲ್ಲ, ನಾವು ಏಳು ಅವರ್ ಕೊಡಬೇಕು, ಏಳು ಅವರ್ ಕೊಡ್ತಾ ಇದ್ದೀವಿ.
ಮಧ್ಯ ಕಟ್ ಮಾಡದಿರ ಕೊಟ್ರೆ ಸಂತೋಷ.
ಅಲ್ಲಿ ಹೋಗ್ತಾ ಇದೆ ಅಣ್ಣ, ರೋಟವೇಷನ್ ಆಗ್ತಾ ಇದೆ, ಒಂದೊಂದು ಲೈನು ಟ್ರಿಪ್ ಆಗ್ತಾದೆ ಅಂತೇಳಿ ಹತ್ತು ಅವರ್ ಹನ್ನೆರಡು ಅವರ್ ಮಾಡ್ತಾರೆ.
ಅಲ್ಲ, ಎಲ್ಲಿ ಅಂಥದ್ದು ಏನನ್ನ ಇದ್ರೆ ನಮ್ಗೆ ಹೇಳಿ ನಮಗೆ. ಇಲ್ಲ, ಈಗ ಡೇ ಟೈಮ್ನಲ್ಲಿ ನಾಲ್ಕು ಅವರ್ ಕೊಡ್ಬೇಕಂತ ಹೇಳ್ಬಿಟ್ಟಿದ್ದೀನಿ. ನಾಲ್ಕು ಅವರಲ್ಲಿ ಯಾವುದೇ ಕಾರಣಕ್ಕೂ ಎಲ್ ಸಿ ಗಿಲ್ ಸಿ ತಗೊಂಬಾರ್ದು ಹೇಳ್ಬಿಟ್ಟಿದ್ದೀವಿ ನಾವು.
ತಗೊಂತಾರೆ ತಗೊಂತಾರೆ ಹೆಂಗೆ ತಗೊಂತಾರೆ ಅಂದರೆ ಮೆಸೇಜ್ ಹಾಕ್ತಾರೆ, ಎರಡು ಅವರ್ ನಾವು ಕಟ್ ಮಾಡಿದ್ದೀವಿ, ಒನ್ ಅವರ್ ಕಟ್ ಮಾಡಿದ್ದೀವಿ, ಒನ್ ಅವರ್ ಕೊಡ್ತೀನಿ ಅಂತೇಳಿ.
ಎಲ್ ಸಿನೂ ಇವ್ಯಾವುದೂ ಇಲ್ಲ, ಸ್ಟೇಷನ್ ಹತ್ರ ಕೊಡಲ್ಲಣ್ಣ. ಹ್ಞೂ ಅಲ್ಲ, ಏನೋ ತೀರಾ ಎಮರ್ಜೆನ್ಸಿ ಆದ್ರೆ ಮಾತ್ರ.
ಆದರೆ ಬೆಳಗ್ಗೆ ಆರು ಬೆಳಗ್ಗೆ ಐದು ಗಂಟೆಯಿಂದ ನೀವು ಎಂಟು ಗಂಟೆವರೆಗೆ, ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಫುಲ್ ಕರೆಂಟ್ ಕೊಟ್ಟರೆ ಬೆಸ್ಟು. ಮಧ್ಯಾಹ್ನ ಟೈಮು ತೋಟಗಳು ಹರಿಯಲ್ಲ. ನೀನು ಎಷ್ಟು ಅವರ್ ಹಾಕಿದ್ರು ತೋಟಗಳು ಹರಿಯಲ್ಲ. ನಮಗೆ ಸಾಯಂಕಾಲ ತಣ್ಣು ಹೊತ್ತಿನಲ್ಲಿ ಕೊಟ್ಟರೆ ಒಂದು ಎಕರೆಯಿಂದ ಏನು ಒಂದು ಎಕರೆ ಜಾಸ್ತಿ ಹರಿತದೆ. ಅದನ್ನು ಸ್ವಲ್ಪ ಇದು ಮಾಡಿ ರೈ ಒಂದು ಇನ್ನೊಂದು ಹೇಳ್ತೀನಿ ಕೇಳೋಣ.
ನಮಗೆ ಆರರಿಂದ ಆರಲ್ಲ, ಆರರಿಂದ ಆರು.
ಈಗ ಹೋಬ್ಳಿ ವೈಸಲ್ಲ ಇಲ್ಲಾಂದರೆ ಪಂಚಾಯತಿ ವೈಸಲ್ಲ ಒಂದು ಸಭೆ ಕರೆದುಬಿಡಿ, ನಿಮ್ಮ ಮಾದರಿ ಕೋಲಾರ ಜಿಲ್ಲೆಗಾಗಲಿ. ಬೇಸಿಗೆಯಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ ಹತ್ತು ತಾಸು ಗುಣಮಟ್ಟದ ವಿದ್ಯುತ್ ನೀಡುವ ಜೊತೆಗೆ ಪರೀಕ್ಷೆ ಮುಗಿಯುವವರೆಗೂ ರಾತ್ರಿ ವೇಳೆ ನಿರಂತರ ಜ್ಯೋತಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ತನ್ನು ನೀಡುವ ಮುಖಾಂತರ ಮಕ್ಕಳ ಭವಿಷ್ಯ ಮತ್ತು ರೈತರ ಬೆಳೆಯನ್ನು ರಕ್ಷಣೆ ಮಾಡಬೇಕಂತೇಳಿ ಇವತ್ತು ರೈತ ಸಂಘದಿಂದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ರಮೇಶ್ ಅವರಿಗೆ ಮನವಿ ನೀ ಮನವಿ ನೀಡಿ ಒತ್ತಾಯಿಸ್ತಾ ಇದ್ದೀವಿ. ಇವತ್ತು ಇಂಧನ ಸಚಿವರಾದ ಜಾರ್ಜ್ ಅವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾವು ಲೋಡ್ ಶೆಡ್ಡಿಂಗ್ ಮಾಡೋದಿಲ್ಲ, ರೈತರ ಬೆಳೆಗಳನ್ನು ರಕ್ಷಣೆ ಮಾಡಿಕೊಳ್ಳು ಗುಣಮಟ್ಟದ ವಿದ್ಯುತ್ ನೀಡ್ತೀವಿ ಅಂತೇಳಿ ವಿಧಾನಸೌಧದ ನಾಲ್ಕು ಗೋಡೆಗಳ ಮಧ್ಯೆ ಹೇಳುವ ಅಂತಾರೆ ಅವರ ಹೇಳಿಕೆ ಆ ಒಂದು ಪತ್ರಿಕಾ ಮತ್ತು ಮಾಧ್ಯಮಗಳಿಗೆ ಮಾತ್ರ ಸೀಮಿತವಾಗ್ತದೆ. ಇಲ್ಲಿನ ಬೆಸ್ಕಾಂ ಅಧಿಕಾರಿಗಳಿಗೆ ವಿದ್ಯುತ್ತನ್ನು ಕಡಿತ ಮಾಡಿ ರೈತರ ಬೆಳೆಯನ್ನು ನಷ್ಟ ಮಾಡಿದರೆ ಸರ್ಕಾರದಿಂದ ಚಿನ್ನದ ಪದಕ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ನಿರಂತರವಾಗಿ ಅವರು ನೀಡುವಂಥ ಕರೆಂಟು ಸುಮಾರು ಹತ್ತರಿಂದ ಹದಿನೈದು ಬಾರಿ ತೆಗೆದು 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 ಕೊಡ್ತಾ ಇದ್ದಾರೆ. ಅದರಿಂದ ರೈತರು ಸಂಸಾರಗಳನ್ನು ಮನೆಗಳಲ್ಲಿ ಮಾಡೋದನ್ನು ಬಿಟ್ಟು ಇವತ್ತು ಏನು ಕೊಳವೆ ಕೃಷಿ ಪಂಪ್ಸೆಟ್ಗಳ ಬಳಿ ಜಾ ಏನು ವಿಷಕಾರಿ ಜಂತುಗಳ ಬಳಿ ಜೀವನ ಮಾಡಬೇಕಾದ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರುವ ಬೆಳೆ ಇನ್ನೇನು ಮಾರ್ಕೆಟಲ್ಲಿ ಉತ್ತಮವಾದ ಬೆಲೆ ಇದೆ, ನಮ್ಮ ಕಷ್ಟ ಎಲ್ಲ ತೀರ್ತಾ ಇದೆ ಅಂತೇಳಿ ಆಶಾದಾಯಕ ಇರುವಾಗ ರೈತರಿಗೆ ಬೆಸ್ಕಾಂ ಅಧಿಕಾರಿಗಳು ಭರವಸೆಯಿಲ್ಲದಂತೆ ಸಂಪೂರ್ಣವಾಗಿ ವಿದ್ಯುತ್ತನ್ನು ಕಡಿತ ಮಾಡಿ ತಮಗಿಷ್ಟ ಬಂದ ರೀತಿಯಲ್ಲಿ ಕೊಡ್ತಾರೆ. ಯಾವಾಗನ ಕೊಡ್ಬೋದು ಅವರು, ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಆ ಕೊಡೋ ವಿದ್ಯುತ್ತನ್ನು ಸಹ ನೂರು ಬಾರಿ ಕಡಿತ ಮಾಡಿ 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 ಆ ಒಂದು ಕೃಷಿ ಪಂಪ್ಸೆಟ್ಗಳು ಸುಟ್ಟು ಅದನ್ನು ಎತ್ತಿ ಮತ್ತೆ ರಿಪೇರಿ ಮಾಡ್ಬೇಕಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ. ಇದಕ್ಕೆಲ್ಲ ಅವ್ಯವಸ್ಥೆಯನ್ನು ಸರಿಪಡಿಸಿ ಬೇಸಿಗೆಯಲ್ಲಿ ರೈತರ ಬೆಳೆ ರಕ್ಷಣೆಗೆ ಗುಣಮಟ್ಟದ ವಿದ್ಯುತ್ತನ್ನು ನೀಡಬೇಕು ಮತ್ತು ಮಕ್ಕಳ ಮಕ್ಕಳ ಪರೀಕ್ಷಾ ಭವಿಷ್ಯದಿಂದ ಯಾವುದೇ ಕಾರಣಕ್ಕೂ ರಾತ್ರಿ ವೇಳೆ ವಿದ್ಯುತ್ತನ್ನು ಕಡಿತ ಮಾಡಬಾರ್ದು. ಒಂದು ವೇಳೆ ಬೆಸ್ಕಾಂ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಮರ್ಪಕವಾದ ವಿದ್ಯುತ್ತನ್ನು ನೀಡದೆ ರೈತರ ಬೆಳೆ ಮತ್ತು ಮಕ್ಕಳ ಭವಿಷ್ಯ ಹಾಳಾದರೆ ಅವರ ಸ ಅವರ ಸಂಬಳವನ್ನು ಕಡಿತ ಮಾಡಿ ಅವರ ಆಸ್ತಿಯನ್ನು ಹರಾಜು ಹಾಕಿ ನಷ್ಟ ಪರಿಹಾರವನ್ನು ರೈತರಿಗೆ ಕಟ್ಟಿಕೊಳ್ಳುವ ಕಾನೂನಿಗೆ ನಾವು ವಿಧಾನಸೌಧದ ಮುಂದೆ ಹೋರಾಟ ಮಾಡುವ ಜೊತೆಗೆ ಇಂಧನ ಸಚಿವರ ಮನೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.